ಅಲೋಪತಿ ಕುರಿತು ಹೇಳಿಕೆ ಕ್ರಿಮಿನಲ್ ತನಿಖೆ ತಡೆಯನ್ನ ಕೋರಿ ದೂರುದಾರರನ್ನ ವಿಚಾರಣೆಗೆ ಒಳಪಡಿಸುವಂತೆ ಬಾಬಾ ರಾಮದೇವ್ಗೆ ಸುಪ್ರೀಂ ಕೋರ್ಟ್ ಸೂಚನೆ. ಕೋವಿಡ್ ಸಾಂಕ್ರಾಮಿಕ ಸಮಯದಲ್ಲಿ ಅಲೋಪತಿಕ್ ಔಷಧಿಗಳ ಬಳಕೆಯ ವಿರುದ್ಧ ಹೇಳಿಕೆ ನೀಡಿದ ಆರೋಪದ ಮೇಲೆ ತಮ್ಮ ವಿರುದ್ಧ ಪ್ರಕರಣಗಳನ್ನು ದಾಖಲಿಸಿರುವಂತಹ ದೂರುದಾರರನ್ನ ಕ್ರಿಮಿನಲ್ ವಿಚಾರಣೆಗೆ ತಡೆ ನೀಡುವಂತೆ ಕೋರಿ ಸಲ್ಲಿಸಿರುವಂತಹ ಅರ್ಜಿಯಲ್ಲಿ ಕಕ್ಷಿದಾರರನ್ನಾಗಿ ಸೇರಿಸುವಂತೆ ಸುಪ್ರೀಂ ಕೋರ್ಟ್ ಶುಕ್ರವಾರ ಯೋಗಗುರು ರಾಮದೇವ್ ಅವರಿಗೆ ಸೂಚನೆಯನ್ನ ನೀಡಿದೆ. ರಾಮದೇವ್ ಅವರ ಹೇಳಿಕೆಗಳು ಕೋವಿಡ್ ನಿಯಂತ್ರಣ ಕಾರ್ಯವಿಧಾನಕ್ಕೆ ಪೂರ್ವಾಗ್ರಹಗಳನ್ನು ಉಂಟು ಮಾಡುವ ಸಾಧ್ಯತೆ ಇದೆ, ಹಾಗೆ ಜನರು ಸರಿಯಾದ ಚಿಕಿತ್ಸೆ ಪಡೆಯುವುದನ್ನ ತಡೆಯಬಹುದು ಅಂತ ಆರೋಪಿಸಿ ಭಾರತೀಯ ವೈದ್ಯಕೀಯ ಸಂಘದ ಪಾಟ್ನಾ ಮತ್ತು ರಾಯಪುರ ಅಧ್ಯಾಯಗಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದೂರನ್ನ ದಾಖಲಿಸಿದೆ. ಕ್ರಿಮಿನಲ್ ವಿಚಾರಣೆಗೆ ತಡೆಯನ್ನ ಕೋರಿ ರಾಮದೇವ್ ಸಲ್ಲಿಸಿದ್ದ ಅರ್ಜಿಯಲ್ಲಿ ವಿಚಾರಣೆಯನ್ನ ನಡೆಸಿದಂತಹ ನ್ಯಾಯಮೂರ್ತಿಗಳಾದಂತಹ ಸುಂದರೇಶ್ ಹಾಗೆ ಪಿವಿ ವರಾಲೆ ಅವರ ನ್ಯಾಯಪೀಠ ಈ ವಿಷಯದಲ್ಲಿ ಪರಿಹಾರವನ್ನ ಪಡೆಯಲು ದೂರುದಾರರನ್ನ ಒಳಗೊಳ್ಳುವ ಅಗತ್ಯ ಇದೆ ಅಂತ ಹೇಳಿದ್ದಾರೆ. ದೂರುದಾರರನ್ನ ಒಳಗೊಳ್ಳಲು ನ್ಯಾಯಪೀಠವು ರಾಮದೇವ್ಗೆ ಸ್ವಾತಂತ್ರ್ಯವನ್ನ ನೀಡಿದೆ. ಮೇ ಇಪ್ಪತ್ತರಿಂದ ಪ್ರಾರಂಭವಾಗಲಿರುವಂತಹ ಸುಪ್ರೀಂ ಕೋರ್ಟ್ ಬೇಸಿಗೆ ರಜೆಯ ನಂತರ ವಿಚಾರಣೆಯನ್ನ ಮುಂದೂಡಿತು. ಬಿಹಾರ ಸರ್ಕಾರದ ಪರವಾಗಿ ಹಾಜರಾದಂತಹ ವಕೀಲರು ಈ ವಿಷಯದಲ್ಲಿ ಉತ್ತರವನ್ನ ಸಲ್ಲಿಸಲು ಸಮಯ ಬೇಕು ಅಂತ ಹೇಳಿದ್ದಾರೆ. ರಾಮದೇವ್ ತನ್ನ ಅರ್ಜಿಯಲ್ಲಿ ಕೇಂದ್ರ, ಬಿಹಾರ, ಛತ್ತೀಸ್ಗಢ ಹಾಗೆ ಐಎಂಎಗಳನ್ನ ಕಕ್ಷಿದಾರರನ್ನಾಗಿ ಸೇರಿಸಿದ್ದಾರೆ. ಕಳೆದ ವರ್ಷ ಅಕ್ಟೋಬರ್ ಒಂಬತ್ತರಂದು ಸುಪ್ರೀಂ ಕೋರ್ಟ್ಗೆ ನೋಟಿಸ್ ಕೂಡ ನೀಡಿತ್ತು. ಈ ಹಿಂದೆ ರಾಮದೇವ್ ಪರವಾಗಿ ಹಾಜರಾದಂತಹ ಹಿರಿಯ ವಕೀಲ ಸಿದ್ಧಾರ್ಥ್ ದವೆ ಯೋಗಗುರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ಸುಳ್ಳು ಹೇಳುವುದಿಲ್ಲ ಅಂತ ಹೇಳಿಕೆ ನೀಡಿದ್ದಾರೆ ಅಂತ ಕೂಡ ಹೇಳಿದ್ರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.